ಅಕ್ಷರ ರುದ್ರನನ್ನ ಬಿಗಿಯಾಗಿ ಹಿಡಿದು ಅವ್ರ ಕಡೆಗೆ ನೋಡ್ತಾ ಹೇಳಿದ್ಲು, ಅಲ್ಲಿ ನೋಡಿ, ಆ ರೌಡಿಗಳು ಆ ಜೋಡಿಗೆ ತೊಂದರೆ ಕೊಡ್ತಿದ್ದಾರೆ ಅಂತ. ರುದ್ರನ ಕಣ್ಣುಗಳು ಸಹ ಅವ್ರ ಮೇಲೆ ನಿಂತ್ವು. ಹಾ, ಹಾಗಾದ್ರೆ ನೀನೇನ್ ಬಯಸ್ತೀಯಾ? ನಾನು ಹೋಗಿ ಅವರನ್ನ ಸೇಫ್ ಮಾಡ್ಬೇಕಾ ಅಂತ ಕೇಳ್ದ ರುದ್ರ. ಹಾ, ಹೌದು ಹೌದು ಅಂತ ಅಕ್ಷರ ಜೋರಾಗಿ ತಲೆ ಅಲ್ಗಾಡ್ಸಿದ್ಲು. ಆದ್ರೆ ಆಗ್ಲೇ ರುದ್ರನ ತೋಳನ್ನ ಹಿಡಿದು ತಡೆದ್ಲು. ಇಲ್ಲ ಬೇಡ, ನಿಂಗ್ ಗಾಯ ಆದ್ರೆ ಅಂತ. ರುದ್ರ ಒಂದು ಬೆರಳಿನಿಂದಲೇ ಕೆಡುವೋಕೆ ಸಾಧ್ಯವಾಗೋ ಆ ರೌಡಿಗಳ ಕಡೆಗೊಮ್ಮೆ ನೋಡಿ ನಂತರ ಅಕ್ಷರಳನ್ನ ನೋಡ್ತಾ ಹೇಳ್ದ, ನನ್ಗೇನೂ ಆಗೋದಿಲ್ಲ, ನೀನು ಚಿಂತಿಸ್ಬೇಡ ಅಂತ. ಇಲ್ಲ ಇಲ್ಲ, ನೀನ್ ಹೋಗ್ಬಾರ್ದು, ನೀನ್ ಪ್ಲೀಸ್ ಪೊಲೀಸ್ಗೆ ಫೋನ್ ಮಾಡು, ಅವರನ್ನ ಇಲ್ಲಿ ಕರ್ಸು, ಅವರೆಲ್ಲನೂ ನೋಡ್ಕೊಳ್ತಾರೆ ಅಂತ ಅಕ್ಷರ ರುದ್ರನನ್ನ ಆ ರೌಡಿಗಳ ಬಳಿ ಹೋಗೋಕೆ ಬಿಡೋಕೆ ತಯಾರೇ ಇರಲಿಲ್ಲ. ಆಗ ರುದ್ರ, ಆದ್ರೆ ಅಲ್ಲಿವರೆಗೆ ಆ ಹುಡ್ಗ ಹುಡ್ಗಿ ಬದುಕಿರ್ತಾರಾ ಅಂತ ಕೇಳಿದ ಕೂಡ್ಲೆ ಅಕ್ಷರ ಇನ್ನಷ್ಟು ಭಯಪಟ್ಲು. ಮಾಲ್ನ ಮ್ಯಾನೇಜರ್ ಕೂಡ ಅಲ್ಲಿಗೆ ಬಂದಿದ್ದ. ಅವನಿಗೆ ಪೊಲೀಸರನ್ನ ಕರೆಯೋ ಧೈರ್ಯ ಇರಲಿಲ್ಲ. ಅಲ್ಲಿ ಯಾರೊಬ್ರು ಪೊಲೀಸರನ್ನ ಕರೆಯೋ ಪ್ರಯತ್ನ ಮಾಡ್ಲಿಲ್ಲ. ನೀನು ಇಲ್ಲೇ ಇರು, ನಾನು ಈಗಲೇ ಬರ್ತೀನಿ ಅಂತ ರುದ್ರ ಅಕ್ಷರಾಗೆ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೇಳ್ದ. ಅವಳಿಗೆ ವೇಟ್ ಮಾಡೋಕೆ ಹೇಳಿ ಅಲ್ಲಿಂದ ಹೋದ. ಅವನು ಅಲ್ಲಿಂದ ಹೋಗೋ ಮೊದಲು ಅಕ್ಷರ ಕೂದಲನ್ನ ಸರಿಪಡಿಸಿ ಅವಳ ಹಣೆಯ ಮೇಲೆ ಮುತ್ತಿಟ್ಟ. ರುದ್ರ ಹೋಗೋದನ್ನ ನೋಡಿ ಅಕ್ಷರ ಮೆಲ್ಲಗೆ ಅವನ ಕೈ ಹಿಡಿದ್ಲು. ರುದ್ರ, ನಂಗೆ ತುಂಬಾ ಭಯ ಆಗ್ತಿದೆ ಅಂತ. ನೀನು ನನ್ನ ಗರ್ಲ್ ಫ್ರೆಂಡು, ಮತ್ತೆ ನೀನು ಇಷ್ಟೊಂದು ಹೆದರ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ನೀನು ಸ್ವಲ್ಪ ಸ್ಟ್ರಾಂಗ್ ಆಗು ಅಂತ ಅವನು ಅಕ್ಷರನ ತನ್ನ ಜೊತೆ ಇರಿಸ್ಕೊಳ್ಬೇಕಾದ್ರೆ ಅವಳನ್ನ ಮತ್ತಷ್ಟು ಬಲಶಾಲಿ ಮಾಡಬೇಕು ಅಂತ ಅನ್ಕೊಂಡ. ಅವನ ಮಾತು ಕೇಳಿದ ನಂತರ ಅಕ್ಷರ ಮೆಲ್ಲಗೆ ತಲೆ ಅಲ್ಗಾಡ್ಸಿದ್ಲು. ಆದ್ರೆ ಅವಳ ಹೃದಯ ಎಷ್ಟು ತಳಮಳಿಸ್ತಾ ಇದೆ ಅಂತ ಅವಳಿಗೆ ಮಾತ್ರ ಗೊತ್ತಿತ್ತು. ಅವಳ ಮನಸ್ಸಿನಲ್ಲಿ ರುದ್ರನ ಆಳುಗಳು ಗೇಟ್ ಹೊರಗಡೆ ಇರೋದು ನೆನಪಾಯ್ತು. ಅವಳು ಆ ತಕ್ಷಣ ರುದ್ರನ ಬಾಡಿಗಾರ್ಡ್ಗಳನ್ನ ಇಲ್ಲಿಗೆ ಕರೆಸ್ಬೇಕು, ಅವರು ಇದೆಲ್ಲಾನು ನೋಡ್ಕೊಳ್ತಾರೆ ಅಂತ ಅನ್ಕೊಂಡು ಹೊರಗಡೆಗೆ ಓಡ್ತಾ ಹೋದ್ಲು ಅಕ್ಷರ. ಆದ್ರೆ ಅವಳು ಗೇಟ್ ಹತ್ರ ತಲುಪ್ತಾ ಇದ್ದಂತೆಯೇ ಯಾರೋ ಅವಳ ಕೈ ಹಿಡ್ಕೊಂಡ್ರು. ಅವಳು ಹಿಂದಿರುಗಿ ನೋಡಿದಾಗ ದೊಡ್ಡ ಮೀಸೆ ಇರೋ ಮತ್ತೆ ನೋಡೋಕೆ ಅಪಾಯಕಾರಿಯಾಗಿ ಕಾಣೋ ಒಬ್ಬ ರೌಡಿ ಇದ್ದ. ಅವನು ದಾಹಗೊಂಡವನಿಗೆ ಮರುಭೂಮಿಯಲ್ಲಿ ನೀರು ಸಿಕ್ಕದಂತೆ ನಗ್ತಾ ಇದ್ದ. ವಾವ್, ಎಂತಹ ಹುಡುಗಿ, ನಾನು ಇವತ್ತಿನ ರಾತ್ರಿ ಇವಳನ್ನ ಬಾಸ್ಗೆ ಗಿಫ್ಟ್ ಮಾಡ್ತೀನಿ, ಖುಷಿಯಾದ ಬಾಸು ನನಗೆ ಬಹುಮಾನ ಕೊಡ್ತಾರೆ, ಒಳ್ಳೆ ಮಜಾ ಇರುತ್ತೆ ಅಂತ ಆ ರೌಡಿ ಅಕ್ಷರನ ಮೇಲೆ ಕೆಳಗಡೆ ನೋಡ್ತಾ ಹೇಳ್ದ.
ಏಯ್ ಬಿಡು ನನ್ನನ್ನ, ಏನ್ ಮಾಡ್ತಿದ್ಯಾ ನೀನು ಅಂತ ಅಕ್ಷರ ತನ್ನ ತೋಳನ್ನ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಲು. ಆದ್ರೆ ಆ ರೌಡಿಯಲ್ಲಿ ಅಕ್ಷರಗಿಂತ ಹೆಚ್ಚಿಗೆ ಶಕ್ತಿ ಇತ್ತು. ಅವನು ಅವಳನ್ನ ಎಳ್ಕೊಂಡು ಹೋಗೋಕೆ ಶುರು ಮಾಡ್ದ. ಆ ಇಡೀ ಮಾಲ್ ಮೇಲೆ ಶಾರ್ಟ್ ಗ್ಯಾಂಗ್ ಎಂಬ ಗ್ಯಾಂಗ್ ದಾಳಿ ಮಾಡಿತ್ತು. ಮಾಲ್ ಅವರ ಕಂಟ್ರೋಲ್ಗೆ ಬಂದಿತ್ತು. ಮತ್ತೆ ಅವರು ಯಾರನ್ನೂ ಒಳಗಡೆ ಅಥವಾ ಹೊರಗಡೆ ಹೋಗೋಕೆ ಬಿಡ್ತಿರ್ಲಿಲ್ಲ. ಅವರ ಉದ್ದೇಶ ಮಾಲ್ನಲ್ಲಿರೋ ಎಲ್ಲ ದುಬಾರಿ ವಸ್ತುಗಳನ್ನ ಮತ್ತೆ ಅಲ್ಲಿರೋ ಸುಂದರ ಹುಡುಗಿಯರನ್ನ ಅಪಹರಿಸೋದಾಗಿತ್ತು. ರೌಡಿ ಅಕ್ಷರನ ಮಾಲ್ನ ಇನ್ನೊಂದು ಬದಿಗೆ ಎಳ್ಕೊಂಡು ಹೋದ. ಅಲ್ಲಿ ಒಂದು ಖಾಲಿ ಮೈದಾನ ಇತ್ತು. ಮತ್ತೆ ಒಂದು ಜೀಪಿನ ಮೇಲೆ ಒಬ್ಬ ಹುಡುಗ ಕಣ್ಣಿಗೆ ಕನ್ನಡಕ ಹಾಕೊಂಡು ಮಲಗಿದ್ದ. ಬಾಸ್, ಇವತ್ತು ನಿಮ್ಗೋಸ್ಕರ ನಾನು ಎಂತಹ ಹುಡುಗಿನ ತಂದಿದ್ದೀನಿ ಅಂದ್ರೆ ನೋಡಿದ್ರೆ ನಿಮ್ಮ ಮನಸ್ಸಿಗೆ ಸಂತೋಷವಾಗತ್ತೆ. ಈ ಹುಡುಗಿ ಹೂವಿಗಿಂತಲೂ ಕೋಮಲವಾಗಿದ್ದಾಳೆ. ಇಂತಹ ಹುಡುಗಿಯನ್ನ ನಾನು ನನ್ನ ಇಡೀ ಜೀವನದಲ್ಲೇ ನೋಡಿಲ್ಲ. ಇಂದು ನಿಮ್ಮ ರಾತ್ರಿ ಬಹಳ ಸುಖಕರವಾಗಿರುತ್ತೆ. ಇದಕ್ಕೋಸ್ಕರ ನೀವು ನನಗೆ ಶಹಬಾಷ್ಗಿರಿ ಕೊಡ್ತೀರಾ ಅಂದ. ಜೀಪಿನ ಮೇಲೆ ಮಲಗಿದ್ದ ಹುಡುಗ ತನ್ನ ಮನುಷ್ಯನ ಮಾತನ್ನ ಕೇಳಿ ಸ್ವಲ್ಪ ಅಲುಗಾಡಿ ಜೀಪಿನಿಂದ ಇಳಿದು ಅವನು ಅಕ್ಷರ ಕಡೆಗೆ ನೋಡ್ದ. ಅಕ್ಷರ ನಿಜಕ್ಕೂ ಸುಂದರವಾಗಿದ್ಲು. ಆದ್ರೆ ಅಕ್ಷರನ ನೋಡಿ ಆ ಮನುಷ್ಯ ಸಂತೋಷವಾಗ್ಲಿಲ್ಲ. ಬದಲಿಗೆ ಇನ್ನೂ ಹೆಚ್ಚು ಹೆದ್ರದ. ಅವನ ಉಸಿರಾಟ ವೇಗವಾಯಿತು. ಮತ್ತೆ ಅವನ ಹೃದಯದ ಬಡಿತ ಅಸಂಖ್ಯಾತ ಬಾರಿ ಬಡ್ಕೊಳ್ಳೋಕೆ ಶುರುವಾದ್ವು. ನೀನು ನೀನು ಜೀವಂತವಾಗಿದೀಯಾ ಅಂತ ಆ ಮನುಷ್ಯ ಹೆದರಿಕೆಯಿಂದ ಹೇಳ್ದ. ಮತ್ತೆ ಅವನು ಆಗ್ಲೇ ತನ್ನ ಪ್ಯಾಂಟ್ ಒದ್ದೆ ಮಾಡ್ಕೊಳ್ಳುವಂತೆ ಕಾಣಿಸ್ತಿದ್ದ. ಭಯ ಮತ್ತೆ ನಿರಾಶೆ ಎರಡೂ ಅವನನ್ನ ಆವರಿಸಿದ್ವು. ಬಾಸ್, ನಾನು ಹೇಳಿದ್ನಲ್ಲ ಹುಡುಗಿ ತುಂಬಾ ಸುಂದರವಾಗಿದ್ದಾಳೆ ಅಂತ. ನಿಮ್ ಕಣ್ಣು ಕೂಡ ಅಗ್ಲವಾದ್ವು ಅಲ್ವಾ ಇವಳು ನೋಡಿ? ನನಗೆ ಡಬಲ್ ಸಂಬಳ ಮತ್ತೆ ಬೋನಸ್ ಎರಡನ್ನೂ ಕೊಡ್ತೀರಾ ಅಂತ ನನಗೆ ಗೊತ್ತು ಅಂತ ಅವನು ಹೇಳಿದಾಗ ಅಕ್ಷರ ಕೋಪದಿಂದ ತನ್ನ ಮುಂದೆ ನಿಂತಿದ್ದವನನ್ನ ನೋಡಿ ಹೇಳಿದ್ಲು. ನೋಡು, ಒಂದ್ ವೇಳೆ ನೀನ್ ನನ್ ಮೇಲೆ ಕೈ ಹಾಕೋಕೆ ಪ್ರಯತ್ನ ಪಟ್ರೆ ನನ್ನ ರುದ್ರ ನಿನ್ನನ್ನ ಬಿಡೋದಿಲ್ಲ ಅಂತ. ಆ ಮನುಷ್ಯ ಅಕ್ಷರಳನ್ನ ಮಾತು ಕೇಳಿ ಹೇಳ್ದ, ಏಯ್ ಹುಡ್ಗಿ, ಹೆಚ್ಚಿಗೆ ಮಾತಾಡ್ಬೇಡ. ನೀನು ಇವತ್ತಿನ ರಾತ್ರಿ ನಮ್ಮ ಬಾಸ್ನೊಂದಿಗೆ ಕಳಿಯೋಕೆ ಸಿಕ್ಕಿರೋದಕ್ಕೆ ಅದೃಷ್ಟಶಾಲಿ ನೀನು ಅಂತ ತಿಳ್ಕೊ ಎಂದ ಆ ಮನುಷ್ಯ ಇನ್ನು ಅಕ್ಷರಳ ಒಂದು ತೋಳನ್ನ ಹಿಡ್ಕೊಂಡೇ ಇದ್ದ. ಅಕ್ಷರ ಒಳಗಡೊಳಗೆ ತುಂಬಾನೇ ಹೆದ್ರಿದ್ಲು. ಆದ್ರೆ ಅವಳು ತನ್ನ ಭಯನ ತೋರಿಸ್ಕೊಳ್ಳಿಲ್ಲ. ಆ ಮನುಷ್ಯ ಮತ್ತೆ ಅಕ್ಷರನ ತನ್ನ ಬಾಸ್ನ ಬಳಿಗೆ ಎಳ್ಕೊಂಡು ಹೋಗೋಕೆ ಶುರು ಮಾಡ್ದ.
ಅವನು ಅಕ್ಷರನ ಬಲವಂತವಾಗಿ ಎಳ್ಕೊಂಡು ಹೋಗ್ತಿದ್ದ. ಆದ್ರೆ ಅವನ ಬಾಸ್ ಮಾತ್ರ ಅಕ್ಷರನ ನೋಡಿ ಹೆದರ್ತಿದ್ದ. ಮತ್ತೆ ಅವಳಿಂದ ಅವನು ಹಿಂದೆ ಸರಿತಾ ಇದ್ದ. ನೋಡು, ಇವಳನ್ನ ನನ್ನಿಂದ ದೂರ ಇಡು, ಮತ್ತೆ ನೀನು ಕೂಡ ಇವಳಿಂದ ದೂರ ಇರು, ಈ ಮಾಟಗಾತಿ ನಿನ್ನನ್ನ ತಿಂದು ಬಿಡ್ತಾಳೆ ಅಂದ ಅವನು. ಬಾಸ್, ನೀವು ಚೆನ್ನಾಗಿ ಜೋಕ್ ಮಾಡೋಕೆ ಶುರು ಮಾಡಿದ್ದೀರಾ, ಜೋಕ್ ಮಾಡೋ ಮೂಡ್ನಲ್ಲಿದ್ದೀರಾ? ಈ ಹುಡುಗಿ ನಿಮ್ಗೋಸ್ಕರನೇ ಇದ್ದಾಳೆ, ತಗೊಳ್ಳಿ ಬಾಸ್, ಈ ಹುಡುಗಿನ ಕರ್ಕೊಳ್ಳಿ, ಮತ್ತೆ ಈ ಹುಡುಗಿ ಓಡೋಗೋ ಮೊದ್ಲು ಎಂದ. ಅವನ ತೋಳನ್ನ ಯಾರೋ ಮಡ್ಚಿದ್ರು. ಮೂಳೆ ಮುರಿಯೋ ಶಬ್ದಕ್ಕೆ ಅಲ್ಲಿ ನಿಂತಿದ್ದವರೆಲ್ಲರೂ ಆಶ್ಚರ್ಯಪಟ್ರು. ತನ್ನ ತೋಳಿನಲ್ಲಿ ಸಹಿಸೋಕಾಗದೇ ಇರೋ ನೋವಾದಾಗ ಆ ಮನುಷ್ಯ ನೆಲದ ಮೇಲ್ ಬಿದ್ದ. ಅವನು ನಂತರ ತನ್ನ ಕಣ್ಣುಗಳನ್ನ ಮೇಲೆತ್ತಿ ತನ್ನ ಕೈ ಮುರಿದವರು ಯಾರು ಅಂತ ನೋಡಿದ್ರೆ ಆ ಸೂಕ್ಷ್ಮ ಹುಡುಗಿ. ಹೌದು, ಅವಳೆ. ಆದ್ರೆ ಅವಳು ಹೀಗ್ ಮಾಡೋಕ್ ಸಾಧ್ಯ ಇಲ್ಲ ಅಂತ ಅವನಿಗೆ ಅನ್ನಿಸ್ತಿತ್ತು. ಆದ್ರೆ ಅವನ ಕೈ ಮುರಿದಿದ್ದು ಬೇರೆ ಯಾರೂ ಅಲ್ಲ, ಅಕ್ಷರನೇ ಆಗಿದ್ಲು. ಅವಳು ಈಗಷ್ಟೇ ಅವನ ಕೈ ಮೂಳೆಯನ್ನ ಮುರಿದಿದ್ಲು. ಅಕ್ಷರ ಆ ಟೈಮಲ್ಲಿ ತನ್ನ ಕೂದಲನ್ನ ಜುಟ್ ಹಾಕೊಳ್ತಿದ್ಲು. ನನ್ ಮೇಲ್ ಕೈ ಹಾಕೋಕೆ ಎಷ್ಟೋ ಧೈರ್ಯ ನಿನಗೆ ಅಂತ ಹೇಳಿ ಅಕ್ಷರ ತನ್ನ ಕಾಲನ್ನ ಅವನ ಮುಖದ ಮೇಲೆ ಇರಿಸಿದ್ಲು. ನಂತರ ಅಕ್ಷರ ಆ ಮನುಷ್ಯನ ಬಾಸ್ ಕಡೆಗೆ ತಿರುಗಿದ್ಲು. ಆದ್ರೆ ಅವನು ಅಕ್ಷರನ ನೋಡಿ ಮೊದ್ಲೇ ತುಂಬಾ ಹೆದರ್ಕೊಂಡಿದ್ದ. ಏಯ್, ಈ ಕಡೆ ಬಾ ಅಂತ ಅಕ್ಷರ ಬೆರಳಿನಿಂದ ಅವನನ್ನ ತನ್ನ ಕಡೆ ಬರೋಕೆ ಸನ್ನೆ ಮಾಡಿದ್ಲು. ಆದ್ರೆ ಆ ಮನುಷ್ಯ ಮಾತ್ರ ತಾನಿದ್ದ ಸ್ಥಳದಿಂದ ಸ್ವಲ್ಪನೂ ಅಲ್ಗಾಡ್ಲಿಲ್ಲ. ಅಕ್ಷರ ತನ್ನ ಕಣ್ಣುಗಳನ್ನ ಕಿರಿದುಗೊಳಿಸಿ ಹೇಳಿದ್ಲು, ನೀನು ಮೊದ್ಲು ಡಾರ್ಕ್ ಗ್ಯಾಂಗ್ನೊಂದಿಗೆ ಕೆಲಸ ಮಾಡ್ತಿದ್ದೆ, ಈಗ ನಿನ್ನದೇ ಒಂದು ಗ್ಯಾಂಗ್ ಮಾಡ್ಕೊಂಡಿದ್ಯಾ ಅಲ್ವಾ ಅಂತ. ನಿಜಕ್ಕೂ ಇತ್ತೀಚೆಗೆ ಯಾರೆಲ್ಲ ಬಂದೂಕು ಹಿಡಿಯೋಕೆ ಕಲ್ತಿದಾರೋ ಅವರು ತಮ್ಮನ್ನ ತಾವೇ ಡಾನ್ ಅಂತ ಭಾವಿಸೋಕೆ ಶುರು ಮಾಡಿದ್ದಾರೆ. ನೀನು ನನ್ನ ಹತ್ರ ಬಾ ಇಲ್ಲಿ ಬೇಗ ಅಂದ್ಲು ಅಕ್ಷರ. ಇಲ್ಲ, ನಾನ್ ಬರೋದಿಲ್ಲ ಅಂದ ಅವನು. ಈಗ ನನ್ನ ತಲೆ ಕೆಡ್ತಿದೆ ನೋಡೀಗ ನಾನು ಏನ್ ಮಾಡ್ತೀನಿ ನಿನಗೆ ಅಂತ ಅಕ್ಷರ ತನ್ನ ತಲೆ ಮೇಲೆ ಕೈ ಸವರಿದ್ಲು. ಇಲ್ಲ ಡಾನ್ ಮೇಡಮ್, ನೀವು ನನ್ನನ್ನ ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಒಳ್ಳೆ ಮನುಷ್ಯ, ಯಾವಾಗ್ಲೂ ಒಳ್ಳೆ ಕೆಲ್ಸಗಳನ್ನೇ ಮಾಡ್ತೀನಿ ಅಂತ ಆ ಮನುಷ್ಯ ಕೈ ಜೋಡಿಸಿ ಹೇಳ್ದ. ತುಂಬಿರೋ ಮಾಲಿಗ್ ಬಂದು ಅಲ್ಲಿ ಹುಡ್ಗಿರನ್ನ ಅಪಹರಿಸೋದೇ ಒಳ್ಳೆ ಕೆಲ್ಸನಾ ಅಂತ ಕೇಳಿದ್ಲು ಅಕ್ಷರ. ಇಲ್ಲ ಪಿಶಾಚಿ, ನನ್ನನ್ನು ಕ್ಷಮಿಸಿ, ನೀವು ನನ್ನನ್ನು ಬಿಟ್ರೆ ನಾನು ನಿಮ್ಮ ಆತ್ಮದ ಶಾಂತಿಗಾಗಿ ಪೂಜೆ ಮಾಡಿಸ್ತೀನಿ ಅಂದ ಅವನು. ಅಕ್ಷರ ಜೋರಾಗಿ ನಗ್ತಾ, ಏಯ್ ಬೀದಿ ನಾಯಿ, ನಾನಿನ್ನೂ ಜೀವಂತವಾಗೇ ಇದ್ದೀನಿ, ಮತ್ತೆ ನೀವೆಲ್ರೂ ಯಾರನ್ನ ಕೊಂದಿದ್ದೀರೋ ಅವಳು ಕೇವಲ ನೋಡೋಕೆ ನನ್ನಂತೆಯೇ ಇದ್ಲು ಅಷ್ಟೆ.
ಆ ಸಮಯದಲ್ಲಿ ನೀವೆಲ್ಲರೂ ಡಿ ಪಿಯ ಮಗಳು ಅಂತ ತಿಳಿದು ಯಾರನ್ನ ಕೊಂದಿದ್ದೀರೋ ಆ ಅಮಾಯಕಳು ಬೇರೆ ಯಾರೋ ಆಗಿದ್ಲು. ಈಗ ನೀವು ಆ ಅಮಾಯಕಳನ್ನ ಕೊಂದ ಬೆಲೆಯನ್ನ ತೆರಲೇಬೇಕು ಎಂದ ಅಕ್ಷರಳ ಮಾತು ಮುಗಿತಾ ಇದ್ದಂತೆಯೇ ಅವನು ಸ್ವಲ್ಪ ನಿರ್ಭೀತನಾದ. ಈಗ ಅವನ ಉಸಿರಿನಲ್ಲಿ ಉಸಿರು ಬಂತು. ಅದರರ್ಥ ಅವರು ಆ ಸಮಯದಲ್ಲಿ ಯಾರನ್ನ ಕೊಲ್ಬೇಕು ಅಂತ ಬಯಸಿದ್ರೋ ಆ ಹುಡುಗಿ ಸತ್ತೇ ಇಲ್ಲ. ಈಗ ಅವನಿಗೆ ಅರ್ಥ ಆಯ್ತು, ಡಿ ಪಿ ತನ್ನ ಒಬ್ಳೇ ಮಗಳ ಸಾವಿಗೆ ಯಾಕೆ ದುಃಖವನ್ನ ಆಚರಿಸ್ಲಿಲ್ಲ ಅಂತ. ಯಾಕಂದ್ರೆ ವಾಸ್ತವವಾಗಿ ಅವನ ಮಗಳು ಸತ್ತೇ ಇರ್ಲಿಲ್ಲ. ಹಾಗಾಗಿ ಅದ್ರ ನಂತರ ಅವನು ಅಕ್ಷರನ ಮೇಲಿಂದ ಕೆಳಗಡೆಗೆ ನೋಡ್ದ. ನೀನು ಎಲ್ಲಾ ಸತ್ಯವನ್ನ ನನ್ ಮುಂದೆ ಒಪ್ಕೊಂಡ್ಬಿಟ್ಟೆ, ಒಳ್ಳೇದೇ ಆಯ್ತು. ಈಗ ಈಗ ನೋಡು ನಾನ್ ನಿನ್ ಗತಿಗೆ ಏನ್ ಮಾಡ್ತೀನಿ ಅಂದ. ಅವನು ತನ್ನ ಆಳುಗಳ ಕಡೆಗೆ ಸನ್ನೆ ಮಾಡ್ದ. ಅವರು ಕೇವಲ ಅವನ ಆದೇಶಕ್ಕಾಗಿ ಕಾಯ್ತಿದ್ರು. ಈ ಹುಡುಗಿನ ನನ್ ಬಳಿ ಕರ್ಕೊಂಡ್ ಬನ್ನಿ ಅಂತ ಅವನ ಸನ್ನೆ ಸಿಗ್ತಾ ಇದ್ದಂತೆ ಅವನ ಆಳುಗಳು ಅಕ್ಷರ ಕಡೆಗೆ ಬರೋಕೆ ಶುರು ಮಾಡಿದ್ರು. ಅಕ್ಷರ ತನ್ನ ಓರೆಗಣ್ಣಿನಿಂದ ಅವರೆಲ್ಲರ ಕಡೆಗೆ ನೋಡಿ ಮುಗುಳ್ನಗೆ ಬೀರ್ತಾಳೆ. ಮೊದ್ಲು ಒಬ್ಬ ಆಳು ಅಕ್ಷರ ಬಳಿಗ್ ಬಂದ. ಅಕ್ಷರ ತನ್ನ ಒಂದು ಕಾಲನ್ನ ಮೇಲೆತ್ತಿ ತನ್ನ ಕಾಲ್ನಲ್ಲಿದ್ದ ಹೈ ಹೀಲ್ಸ್ನಿಂದ ಆ ಮನುಷ್ಯನ ಕುತ್ತಿಗೆ ಮೇಲೆ ಒಂದು ಹೊಡೆದ್ಲು. ಅದ್ರಿಂದ ಆ ಮನುಷ್ಯ ಅಲ್ಲೇ ಬಿದ್ದು ಹೋದ. ಅವಳ ಅಂತಹ ಅಪಾಯಕಾರಿ ಕೌಶಲ್ಯಗಳನ್ನ ನೋಡಿ ಆ ಹುಡುಗ ಆಶ್ಚರ್ಯಚಕಿತನಾದ. ಡಿ ಪಿಯ ಮಗಳು ಸಾಮಾನ್ಯ ಹುಡುಗಿಯರಿಗಿಂತ ಹೆಚ್ಚು ಸಮರ್ಥಳು ಮತ್ತೆ ಬುದ್ಧಿವಂತೆ ಅಂತ ಹುಡುಗರು ಸಹ ಅವಳ ಜೊತೆಗೆ ಸ್ಪರ್ಧಿಸೋಕೆ ಸಾಧ್ಯ ಇಲ್ಲ ಅಂತ ಅವನು ಕೇಳಿದ್ದ. ಇನ್ನೊಬ್ಬ ಆಳು ಅಕ್ಷರಳ ಹಿಂದಿನಿಂದ ದಾಳಿ ಮಾಡೋಕ್ ಬಂದಾಗ ಅಕ್ಷರ ತಕ್ಷಣ ಕೆಳಗಡೆ ಕೂತು ತನ್ನ ಹೈ ಹೀಲ್ನಿಂದ ಆ ಮನುಷ್ಯನ ಮುಖದ ಮೇಲೆ ಹೊಡೆದ್ಲು. ಆ ಮನುಷ್ಯ ಕೂಡ ನೋವಿನಿಂದ ನರಳ್ತಾ ನೆಲದ ಮೇಲೆ ಮಲಗ್ದ. ಈಗ ಅಕ್ಷರ ಬಳಿಗೆ ಇಬ್ರು ಆಳುಗಳು ಒಂದೇ ಟೈಮಿಗೆ ಬಂದ್ರು. ಮತ್ತೆ ಅವರಿಬ್ರು ಅಕ್ಷರ ಮೇಲೆ ಒಂದೇ ಟೈಮಿಗೆ ದಾಳಿ ಮಾಡಿದ್ರು. ಆದ್ರೆ ತಕ್ಷಣ ಗಾಳಿಯಲ್ಲಿ ಜಿಗ್ದು ಸ್ವಲ್ಪ ಸಮಯದ ಮೊದಲು ತೆಗೆದುಕೊಂಡಿದ್ದ ಮಣ್ಣನ್ನ ತನ್ನ ಕೈಯಲ್ಲಿ ಹಿಡಿದು ಆ ಇಬ್ರು ಆಳುಗಳ ಕಣ್ಣುಗಳಿಗೆ ಹಾಕಿದ್ಲು ಅಕ್ಷರ. ಆ ಮನುಷ್ಯರು ತಮ್ಮ ಕಣ್ಣುಗಳ ಮೇಲೆ ಕೈ ಸವರ್ತಾ ಇದ್ದಂತೆ ಅಕ್ಷರ ಅದರ ಲಾಭ ಪಡೆದು ಆ ಇಬ್ಬರ ಎದೆಯ ಮೇಲೆ ಒಂದೊಂದಾಗಿ ತನ್ನ ಹೈ ಹೀಲ್ಸ್ಗಳಿಂದ ಹೊಡೆದ್ಲು. ಆ ಹೈ ಹೀಲ್ಸ್ಗಳಲ್ಲಿ ಏನಿದೆಯೋ ಗೊತ್ತಿಲ್ಲ, ಎಲ್ರೂ ಪ್ರಜ್ಞಾಹೀನರಾಗ್ತಿದ್ರು. ಅಕ್ಷರ ಎಲ್ಲರಿಗೂ ಒಂದು ಫಿಲ್ಮಿ ಆಕ್ಷನ್ ಹೀರೋಯಿನ್ ಅಂತೆ ಉತ್ತರ ಕೊಟ್ಟಿದ್ಲು. ಈಗ ಉಳಿದವನು ಒಬ್ನೇ, ಅವನು ಅವರ ಬಾಸ್. ಅಕ್ಷರ ಮುಖದಲ್ಲಿ ಒಂದು ನಗು ಇತ್ತು. ಮತ್ತೆ ಅವಳು ಆ ಹುಡುಗನ ಕಡೆಗೆ ಸಾಕ್ತಿದ್ಲು. ನಿನ್ ಮೇಲೆ ಸೇಡ್ ತೀರಿಸ್ಕೊಳ್ಳೋದು ಬಾಕಿ ಇದೆ. ನೀನೇ ಅಲ್ವಾ ಆ ಅಮಾಯಕ ಹುಡುಗಿಯನ್ನ ಜೀವಂತವಾಗಿ ಒಂದು ಗುಂಡಿಯಲ್ಲಿ ಹೂತು ಹಾಕ್ತವನು. ಈಗ ನೋಡು ನಾನ್ ನಿನಗೆ ಏನ್ ಮಾಡ್ತೀನಿ ಅಂದ್ಲು. ಆ ಮನುಷ್ಯ ಅಲ್ಲಿಂದ ಓಡ್ ಹೋಗೋಕೆ ಶುರು ಮಾಡಿದಾಗ ಅಕ್ಷರ ತನ್ನ ಹೈ ಹೀಲ್ಡ್ ಅನ್ನ ತೆಗೆದು ಹಿಂದಿನಿಂದ ಆ ಮನುಷ್ಯನ ಸೊಂಟದ ಮೇಲೆ ಹೊಡೆದ್ಲು. ಆದ್ರಿಂದ ಆ ಮನುಷ್ಯ ಅಲ್ಲೇ ಪ್ರಜ್ಞಾಹೀನನಾದ. ಆಗ ಯಾರೋ, ಅಕ್ಷರ ನೀನ್ ಓಕೆ ಅಲ್ವಾ ಅಂತ ಕೇಳಿದ್ರು ಹಿಂದಿನಿಂದ. ಅಕ್ಷರ ಯಾವುದೇ ಭಯವಿಲ್ಲದೆ ಹಿಂದಿರುಗಿ ನೋಡಿದ್ಲು ಮತ್ತೆ ಹೇಳಿದ್ಲು, ಅರ್ಜುನ್ ನೀನಾ? ನಾನು ಓಕೆ, ನೀನ್ ಇವ್ರನ್ನೆಲ್ಲ ನೋಡ್ಕೋ. ಈಗ ಇವರೆಲ್ಲರೂ ಕೇವಲ ಪ್ರಜ್ಞಾಹೀನರಾಗಿದ್ದಾರೆ, ಮುಂದೆ ಇವ್ರಿಗೆ ಏನ್ ಮಾಡ್ಬೇಕು ಅದನ್ನ ನಾನು ನಿನಗೆ ಬಿಡ್ತಿದ್ದೀನಿ ಅಂತ ಹೇಳಿ ಅಕ್ಷರ ಅಲ್ಲಿಂದ ಹೋಗೋಕೆ ಶುರು ಮಾಡಿದಾಗ ಅವಳಿಗೇನೋ ನೆನಪಾಯ್ತು. ಅವಳು ಮತ್ತೆ ಅರ್ಜುನ್ ಕಡೆಗೆ ತಿರುಗಿ ಹೇಳಿದ್ಲು, ನೀನ್ ನನಗೊಂದು ಮಾತು ಹೇಳು, ನೀನು ಸ್ನೇಹಾಳನ್ನ ಅಕಸ್ಮಾತಾಗಿ ಭೇಟಿಯಾದ್ಯಾ ಅಥವಾ ಇದ್ರಲ್ಲೂ ನಿಂದೇನಾದ್ರೂ ಉದ್ದೇಶ ಇದ್ಯಾ ಅಂತ ಕೇಳಿದ್ಲು. ನಿನ್ನ ತಂದೆ ನಿನ್ನ ಸಹಾಯಕ್ಕೋಸ್ಕರ ನನ್ನನ್ನ ಕಳ್ಸಿದ್ರು ಅಕ್ಷರ, ಯಾಕೆಂದ್ರೆ ನಿನ್ನನ್ನ ಹಲವು ದಿನಗಳಿಂದ ಸಂಪರ್ಕಿಸೋಕೆ ಸಾಧ್ಯವಾಗ್ತಿರ್ಲಿಲ್ಲ. ಕೊನೆ ಸಲ ನಮ್ಗೆ ಸಂಪರ್ಕವಾದಾಗ ನಿನಗೆ ಗೊತ್ತಿದ್ಯಲ್ಲ, ರುದ್ರ ನಿನ್ನನ್ನ ತನ್ನ ಮನೆಯಿಂದ ಹೋಗೋಕೆ ಹೇಳ್ದಾಗ ನೀನು ಆ ಹುಡುಗಿಯ ಮನೆಗೆ ಹೋಗುವಾಗ ನಮ್ಮನ್ನ ಭೇಟಿಯಾದೆ. ಅದ್ರ ನಂತರ ನೀನು ಆ ಹುಡುಗಿ ಜಾಗದಲ್ಲಿ ಕಾಲೇಜಿಗೆ ಹೋಗೋಕೆ ಶುರು ಮಾಡಿದ್ಯಾ ಅಂತ ನಮಗ್ ಗೊತ್ತಾದಾಗ ನಾನು ನಿನ್ನನ್ನ ಭೇಟಿಯಾಗೋಕೆ ಬಂದೆ. ಆದ್ರೆ ನಿನ್ ಜೊತೆಗೆ ಯಾವಾಗ್ಲೂ ರುದ್ರನ ಬಾಡಿ ಗಾರ್ಡ್ಸ್ ಕಾವಲು ಇರ್ತಿದ್ರು. ಅದಕ್ಕಾಗಿ ನಾನು ನಿನ್ನನ್ನ ಯಾವ ರೀತಿ ಭೇಟಿ ಆಗೋದು ಅಂತ ನನಗೆ ದಾರಿ ಸಿಗ್ತಿರ್ಲಿಲ್ಲ. ಅದಕ್ಕಾಗಿಯೇ ನಾನು ನಿನ್ನ ಗೆಳತಿಯ ಬಾಯ್ ಫ್ರೆಂಡ್ ಆಗಿ ನಟನೆ ಮಾಡ್ಬೇಕಾಯ್ತು ಅಂದ ಅವನು. ನೋಡು ಅರ್ಜುನ್, ಅದೆಲ್ಲ ಸರಿ, ಆದ್ರೆ ಸ್ನೇಹ ತುಂಬಾ ಒಳ್ಳೆ ಹುಡುಗಿ, ನೀನು ಅವಳ ಜೊತೆಗೆ ಚೆನ್ನಾಗಿ ನಡ್ಕೊಳ್ತೀಯ ಅಂತ ನಾನು ಆಶಿಸ್ತೀನಿ ಅಂತ ಅಕ್ಷರ ಅಲ್ಲಿಂದ ಹೋಗೋಕೆ ಶುರು ಮಾಡ್ತಿದ್ದಂತೆಯೇ ಅರ್ಜುನ್ ಅವಳನ್ನ ತಡೆದು ನಿಲ್ಸಿ, ಅದೆಲ್ಲ ಸರಿ, ಆದ್ರೆ ನೀನು ರುದ್ರನಿಗೆ ಸ್ವಲ್ಪ ಹೆಚ್ಚಿಗೆನೆ ಹತ್ರ ಹೋಗ್ತಿದ್ಯಾ ಅಲ್ವಾ ಅಂದ. ಅಕ್ಷರ ನಿಂತ್ಲು. ನನಗೆ ಅವನ ಕರಾಳ ಸತ್ಯದ ದಾರಿಯನ್ನ ತಿಳ್ಕೋಬೇಕಾಗಿದೆ. ನಾನು ಅವನಿಗೆ ತುಂಬಾ ತುಂಬಾ ಹತ್ರ ಹೋಗ್ಬೇಕಾಗತ್ತೆ. ಇಲ್ದಿದ್ರೆ ನಮ್ ಕೈಗೆ ಏನೂ ಸಿಗೋದಿಲ್ಲ. ನಿನ್ಗೂ ಗೊತ್ತಿದ್ಯಲ್ಲ, ಅವನ್ ತುಂಬಾ ಚಾಲಾಕಿ ಮನುಷ್ಯ ಅಂದ್ಲು ಅಕ್ಷರ. ಅರ್ಜುನ್ ನಂತರ ಏನೋ ನೆನ್ಪಿಸ್ಕೊಂಡ್ ಹೇಳ್ದ, ದೇವ್ ಕೂಡ ಮುಂದಿನ ತಿಂಗಳು ಇಂಡಿಯಾಗೆ ವಾಪಸ್ ಬರ್ತಿದ್ದಾನೆ, ಮತ್ತೆ ಅವನು ನಿನ್ನ ಬಗ್ಗೆ ಎಷ್ಟು ಸ್ವಾಧೀನ ಹೊಂದಿದಾನೆ ಅಂತ ನಿನಗೆ ಗೊತ್ತಿದ್ಯಲ್ಲ ಅಂದ. ನಿನ್ನ ತಂದೆ ದೇವ್ ಬರೋ ಮೊದ್ಲು ನೀನು ನಿನ್ನ ಕೆಲ್ಸವನ್ನ ಮುಗಿಸ್ಬೇಕು ಅಂತ ಬಯಸ್ತಾರೆ. ಇಷ್ಟು ದಿನಗಳಿಂದ ನಿನ್ನನ್ನ ಸಂಪರ್ಕಿಸೋಕೆ ಸಾಧ್ಯವಾಗದ ಕಾರಣ ದೇವ್ ತುಂಬಾ ಕೋಪದಲ್ಲಿದ್ದಾನೆ ಅಂದ ಅವನು. ಅಕ್ಷರ ಒಂದು ದೀರ್ಘವಾದ ಉಸಿರು ತಗೊಂಡು ದೇವ್ನ ಬಗ್ಗೆ ಯೋಚಿಸಿದ್ಲು. ದೇವ್ ನಂದನ್ ಅವಳ ಜೊತೆಗೆ ನಿಶ್ಚಿತಾರ್ಥ ಮಾಡ್ಕೊಂಡವನು, ಅವಳಿಗೋಸ್ಕರ ತನ್ನ ಪ್ರಾಣವನ್ನೇ ಕೊಡುವಂತವನು. ಅಕ್ಷರ ಅರ್ಜುನ್ ಕಡೆಗೆ ನೋಡಿ ಹೇಳಿದ್ಲು, ಈ ಟೈಮಲ್ಲಿ ನನಗೆ ರುದ್ರನ ಕರಾಳ ಸತ್ಯದ ದಾರಿಯನ್ನ ತಿಳಿಯೋದು ಅತ್ಯಂತ ಮುಖ್ಯ ಅಂತ.
ಓಕೆ ಅಕ್ಷರ, ಸರಿ, ನಂಗೆ ಅರ್ಥ ಆಗತ್ತೆ. ಆದ್ರೆ ನೀನು ಅವನ ಮೇಲೆ ಪ್ರೀತಿ ಬೆಳೆಸ್ಕೊಳ್ಬೇಡ. ಯಾಕೆಂದ್ರೆ ನಿನ್ನ ಬಾಲ್ಯದ ಸ್ನೇಹಿತನಾಗಿ ನಾನು ನಿನ್ನ ಕಣ್ಣುಗಳಲ್ಲಿ ಅವನ ಪ್ರೀತಿಯ ಬಗ್ಗೆ ನೋಡ್ತಿದ್ದೀನಿ. ಇದು ನನ್ನ ಭ್ರಮೆಯೋ ಅಥವಾ ಇನ್ನೇನೋ ಗೊತ್ತಿಲ್ಲ ಅಂತ ಅರ್ಜುನ್ ಹೇಳ್ತಿದ್ದಂತೆ ಅಕ್ಷರಳ ಹೃದಯದ ಬಡಿತ ಇದ್ದಕ್ಕಿದ್ದಂತೆ ಹೆಚ್ಚಾದವು. ಅವಳು ಚಿಂತೆಯಲ್ಲೇ ಮುಳುಗಿದ್ಲು. ಅಕ್ಷರ ಆಲೋಚನೆಯಲ್ಲಿ ಮುಳುಗಿರೋದನ್ನ ನೋಡಿ ಅರ್ಜುನ್ ಅವಳನ್ನ ಅಲ್ಲಾಡ್ಸಿ ಹೇಳ್ದ, ಸರಿ, ಈ ಮಾತುಗಳನ್ನ ಬಿಡು. ನಿನಗೆ ರುದ್ರನ್ ಬಗ್ಗೆ ಇಲ್ಲಿವರೆಗೆ ಯಾವುದೇ ಸಾಕ್ಷಿ ಸಿಕ್ಕಿಲ್ವಾ ಅಂತ ಕೇಳ್ದ. ಇಲ್ಲ, ಸದ್ಯಕ್ಕೆ ನನ್ಗೆ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ. ಮತ್ತೆ ನಾನು ಇದರಲ್ಲಿ ಯಾವುದೇ ಆತರ ಮಾಡಬಾರ್ದು ಅಂತ ಬಯಸ್ತೀನಿ. ಯಾಕೆಂದ್ರೆ ಒಂದ್ ವೇಳೆ ಅವನಿಗೆ ಸ್ವಲ್ಪ ಸುಳಿವು ಸಿಕ್ಕರು ಅವನು ನನ್ನನ್ನ ಕಣ್ಮರೆ ಮಾಡಿಸ್ಬಿಡ್ತಾನೆ ಎಂದು ಅಕ್ಷರ ತನ್ನ ಆಲೋಚನೆಗಳಿಂದ ಹೊರಗಡೆ ಬಂದು ಹೇಳಿದ್ಲು. ಹೌದು, ನನಗ್ ಗೊತ್ತು. ಅದಕ್ಕಾಗಿಯೇ ನಾನು ನಿನ್ ಬಗ್ಗೆ ಚಿಂತಿಸ್ತಾ ಇದ್ದೆ. ನೀನು ಕೇರ್ಫುಲ್ ಆಗಿ ನಿನ್ನ ಕೆಲಸ ಮಾಡು ಅಂದ ಅರ್ಜುನ್. ಸರಿ, ನಾನು ಹೋಗ್ತೀನಿ, ರುದ್ರ ನನ್ನನ್ನ ಹುಡುಕ್ತಿರ್ತಾನೆ ಅಂತ ಹೇಳಿ ಅಕ್ಷರ ಕೂಡ್ಲೆ ಅಲ್ಲಿಂದ ಓಡ್ತಾ ಮಾಲ್ನ ಮುಂದೆ ಬಂದ್ಲು. ಇತ್ತ ಬಾಸ್, ಅಕ್ಷರ ಮೇಡಮ್ ಮಾಲ್ ಒಳಗಡೆನೂ ಇಲ್ಲ ಅಂತ ರುದ್ರನ ಆಳು ರುದ್ರನಿಗೆ ಹೇಳ್ದಾಗ ರುದ್ರನ ಮುಷ್ಟಿಗಳು ಬಿಗಿಯಾದ್ವು. ಅವಳನ್ನ ಹುಡುಕಿ ಒಂದು ನಿಮಿಷದೊಳಗಡೆ ಅವಳು ಸಿಗದೆ ಇದ್ರೆ ನಾನು ನಿಮ್ಮೆಲ್ಲರ ಶವಗಳನ್ನ ಇಲ್ಲೇ ಹರಡಿ ಬಿಡ್ತೀನಿ ಅಂದ ರುದ್ರ ತುಂಬಾ ಕೋಪದಲ್ಲಿದ್ದಂತೆ ಕಾಣ್ತಿದ್ದ. ಅವನ ಕಣ್ಣುಗಳು ಕೆಂಪಾಗಿದ್ವು ಮತ್ತೆ ಅಕ್ಷರಗಾಗಿ ಒದ್ದಾಡ್ತಾ ಇದ್ವು. ಟೆರರ್ ಕೂಡ ರುದ್ರನ ಪಕ್ಕದಲ್ಲೇ ನಿಂತಿದ್ದ. ಅಕ್ಷರ ಕಾಣೆ ಆಗಿದ್ದಾಳೆ ಅಂತ ಗೊತ್ತಾದಾಗ ಅವನ ಕಣ್ಣುಗಳಲ್ಲಿ ವಿಚಿತ್ರವಾದ ಹೊಳಪು ಬಂತು. ಅಕ್ಷರ ಸತ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು ಅಂತ ಅವನು ತನ್ನ ಮನಸ್ಸಿನಲ್ಲೇ ಯೋಚಿಸ್ತಿದ್ದ. ನಂತರ ಅವನ ಬಾಸು ಮತ್ತೆ ಸಿಂಗಲ್ ಆಗ್ತಾರೆ, ಮತ್ತೆ ಅವರಿಗೆ ಯಾವುದೇ ವೀಕ್ನೆಸ್ ಇರೋದಿಲ್ಲ ಅನ್ಕೊಂಡ. ರುದ್ರನ ಅಪಾಯಕಾರಿ ಕಣ್ಣುಗಳು ಟೆರರ್ನ ಮೇಲೆ ಬಿದ್ದಾಗ ಟೆರರ್ನ ನಗ್ತಾ ಇದ್ದ ಮುಖ ಕಾಣಿಸ್ತು. ನೀನು ಇಲ್ಲೇನ್ ಮಾಡ್ತಿದ್ಯಾ, ಹೋಗಿ ಅವಳನ್ನ ಹುಡ್ಕು ಅಂದ ರುದ್ರ. ಟೆರರ್ ಇದ್ದಕ್ಕಿದ್ದಂತೆ ಪ್ರಜ್ಞೆಗೆ ಬಂದು ತಲೆ ಬಾಗ್ಸಿ ಹೇಳ್ದ, ಓಕೆ ಬಾಸ್, ನಾನು ಮೇಡಮ್ ಅವರನ್ನ ಹುಡ್ಕೊಂಡ್ ಬರ್ತೀನಿ ಅಂತ. ರುದ್ರನ ಕಣ್ಣುಗಳು ತಕ್ಷಣ ಆತಂಕದಿಂದ ಅಲುಗಾಡ್ತಿದ್ವು. ಆಗ ಯಾರೋ ಹಿಂದಿನಿಂದ ಬಂದು ಅವನನ್ನ ತಪ್ಕೊಂಡ್ರು, ನಾನು ಬಂದೆ ಅಂತ. ಎಲ್ ಹೋಗಿದ್ದೆ ನೀನು ಎಂದ ರುದ್ರ ಈ ಬಾರಿ ತುಂಬಾ ಕೋಪದಲ್ಲಿದ್ದ. ಅವನು ಅಕ್ಷರಳನ್ನ ಎಳೆದು ತನ್ನ ಮುಂದೆ ನಿಲ್ಸಿ ಕೇಳ್ದ, ನೀನ್ ಎಲ್ ಹೋಗಿದ್ದೆ ಅಂತ. ಅವನ ಕೋಪದ ಮನಸ್ಥಿತಿ ನೋಡಿ ಅಕ್ಷರ ಮುಖ ಸಿಂಡರಿಸ್ಕೊಂಡು ಹೇಳಿದ್ಲು, ನನ್ನನ್ನ ರೌಡಿಗಳು ಹಿಡ್ಕೊಂಡಿದ್ರು ಅಂತ. ಅಕ್ಷರ ಮಾತನ್ನ ಕೇಳಿ ರುದ್ರನ ಮುಖ ಕಪ್ಪಾಯ್ತು. ಏನು, ಯಾರವರು, ಯಾರಿಗಷ್ಟು ಧೈರ್ಯ ಬಂತು ಅಂದ ರುದ್ರ. ಅರೆ, ನಾನು ಅವರಿಂದ ತಪ್ಪಿಸ್ಕೊಂಡ್ ಬಂದೆ, ಈಗ ನಾನು ಮನೆಗೆ ಹೋಗೋಕೆ ಬಯಸ್ತೀನಿ ಅಂತ ಅಕ್ಷರ ಹಠ ಮಾಡಿದ್ಲು. ಆದ್ರೆ ಆ ರೌಡಿಗಳು ಎಲ್ಲಿದ್ದಾರೆ ಎಂದ ರುದ್ರನ ಕಣ್ಣುಗಳು ಈ ಟೈಮಲ್ಲಿ ಬೆಂಕಿಯನ್ನ ಉಗುಳುತ್ತಾ ಇದ್ವು.
ಅಲ್ಲೇ ಅಲ್ಲೇ ಪೊಲೀಸರು ಬಂದಿದ್ರು, ಅವರು ಅವರನ್ನೆಲ್ಲ ಹಿಡ್ಕೊಂಡ್ರು ಅಂತ ಅಕ್ಷರ ತನ್ನ ಮಾತನ್ನ ತಿರುಗಿಸಿ ಹೇಳಿದ್ಲು. ಯಾಕೆ ಅಂದ್ರೆ ಅವಳಿಗೆ ತನ್ನ ಮುಂದೆ ಒಬ್ಬ ಪೊಲೀಸ್ ಅಧಿಕಾರಿ ಕಾಣಿಸಿದ್ದ, ಮತ್ತೆ ಅಲ್ಲಿಗೆ ಪೊಲೀಸರು ಬಂದಿದ್ದಾರೆ ಅಂತ ಅವಳಿಗೆ ಗೊತ್ತಾಯ್ತು. ನಿನಗೆ ಗಾಯ ಏನೂ ಆಗಿಲ್ಲ ತಾನೆ ಅಂತ ರುದ್ರ ಅವಳನ್ನ ಮೇಲೆ ಕೆಳಗೆ ನೋಡ್ತಾ ಕೇಳ್ದ. ಇಲ್ಲ, ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳಿ ಅಕ್ಷರ ರುದ್ರನ ಕೈಯನ್ನ ತನ್ನ ಕುತ್ತಿಗೆಗೆ ಇಟ್ಕೊಂಡ್ಲು ಮತ್ತೆ ಹೇಳಿದ್ಲು, ಈಗ ಮನೆಗ್ ಹೋಗೋಣ ಬಾ ಅಂತ. ರುದ್ರ ಕೇವಲ ತನ್ನ ತಲೆ ಅಲ್ಗಾಡಿಸ್ದ. ಅಕ್ಷರ ಇನ್ನೂ ಸಿಗದೆ ಇರೋ ಕಾರಣ ಟೆರರ್ ಬೇಗನೆ ರುದ್ರನ ಬಳಿಗ್ ಬಂದು ಹೇಳ್ದ, ಬಾಸ್, ನನಗನ್ಸುತ್ತೆ ಮೇಡಮ್ ಸತ್ ಹೋಗಿದ್ದಾರೆ ಅಂತ ಅಂದ. ಆದ್ರೆ ಆಗ್ಲೇ ಟೆರರ್ಗೆ ಅಕ್ಷರ ರುದ್ರನ ಪಕ್ಕದಲ್ಲಿ ನಿಂತಿರೋದು ಕಾಣಿಸ್ತು. ಜೀವಂತ ಭೂತ ಮತ್ತೆ ಬಂದಿದೆ ಅಂತ ಟೆರರ್ ಮನಸ್ಸಿನಲ್ಲೇ ಹೇಳ್ಕೊಂಡು ತನ್ನ ಕಣ್ಣುಗಳನ್ನ ಕೆಳಗಡೆ ಮಾಡ್ಕೊಂಡ. ಅವನು ಹೆಚ್ಚಿಗೆ ಮಾತಾಡ್ಬಿಟ್ಟ ಅಂತ ಅವನಿಗೂ ಗೊತ್ತಾಯ್ತು. ನಿನಗಿವಳು ಸತ್ತಂತೆ ಕಾಣಿಸ್ತಿದ್ದಾಳ ಅಂತ ರುದ್ರ ಹೇಳ್ದಾಗ ಟೆರರ್ ತನ್ನ ಕಣ್ಣುಗಳನ್ನ ಇನ್ನಷ್ಟು ಕೆಳಗಡೆ ಮಾಡ್ಕೊಂಡ. ಆದ್ರೆ ಅಕ್ಷರ ಏನೂ ಮಾತಾಡ್ಲಿಲ್ಲ. ಅವರಿಬ್ರು ಅಲ್ಲಿಂದ ಹೊರಟ್ರು. ಅಕ್ಷರ ಮತ್ತೆ ರುದ್ರ ಇಬ್ರು ಮನೆಗೆ ತಲುಪೋ ಅಷ್ಟರಲ್ಲಿ ಅಕ್ಷರ ಮಲಗಿದ್ಲು. ರುದ್ರ ಅವಳನ್ನ ತನ್ನ ತೋಳುಗಳಲ್ಲಿ ಎತ್ಕೊಂಡು ತನ್ನ ರೂಮಿಗೆ ಕರ್ಕೊಂಡು ಹೋದ. ನಂತರ ಅವನು ಅಕ್ಷರಳ ಐ ಹೀಲ್ಸ್ಗಳನ್ನ ಬಿಚ್ಚುತ್ತಿದ್ದಾಗ ಇದ್ದಕ್ಕಿದ್ದಂತೆ ಅವನ ಕಣ್ಣುಗಳು ಆ ಹೀಲ್ಸ್ ಮೇಲಿನ ರಕ್ತದ ಕಲೆಗಳ ಮೇಲೆ ನಿಂತ್ವು. ರುದ್ರನ ಕೆಲಸವೇ ಪ್ರತಿದಿನ ರಕ್ತದ ಜೊತೆಗೆ ವ್ಯವಹರಿಸೋದಾಗಿತ್ತು. ಅದಕ್ಕಾಗಿ ಅವನು ಅದನ್ನ ನೋಡಿದ ತಕ್ಷಣ ಅದು ರಕ್ತ ಅಂತ ರುದ್ರನಿಗೆ ಅರ್ಥ ಆಯ್ತು. ಕತೆ ಮುಂದುವರಿಯುತ್ತೆ. ಯಾರಿಗೆಲ್ಲ ಕತೆ ಕನ್ಫ್ಯೂಸ್ ಆಯ್ತು, ಸ್ಪೆಷಲಿ ಈ ಎಪಿಸೋಡ್ ಕನ್ಫ್ಯೂಸ್ ಆಗ್ತಿದೆ ಅವ್ರಿಗೆ ಹೇಳ್ತಿದ್ದೀನಿ. ಆ ಗ್ಯಾಂಗ್ ಅವರು ಒಂದು ಹುಡುಗಿನ ಸಾಯಿಸ್ಬೇಕು ಅನ್ಕೊಂಡ್ರು. ಆದ್ರೆ ಆ ಹುಡುಗಿ ಬದಲಾಗಿ ಅಕ್ಷರ ಸತ್ ಹೋದ್ಲು. ಅಕ್ಷರ ಮತ್ತೆ ಈವಾಗಿರೋಳು ನೋಡೋಕೆ ಒಂದೇ ತರ ಇದ್ರು. ಅಕ್ಷರ ಸತ್ ಮೇಲೆ ಇವಳು ಅಕ್ಷರ ಹೆಸರು ಹೇಳ್ಕೊಂಡು ಅಕ್ಷರ ಮನೆಗೆ ಹೋದ್ಲು, ಮತ್ತೆ ಅವ್ರ ಮನೆಯಿಂದ ಹೊರಗಡೆ ಹಾಕಿದ್ರು, ಮತ್ತೆ ರುದ್ರನ್ ಬಳಿಗೆ ಬಂದ್ಲು. ಅಕ್ಷರ ಹೆಸರಲ್ಲಿ ಇರೋದು ಬೇರೆ ಹುಡುಗಿ ಇವಳು. ನೋಡೋಕೆ ಅಕ್ಷರ ತರನೇ ಇದ್ದಾಳೆ. ಮತ್ತೆ ಇವಳಿಗಾಗ್ಲೇ ದೇವ್ ನಂದನ್ ಅನ್ನೋನ್ ಜೊತೆಗೆ ಎಂಗೇಜ್ಮೆಂಟ್ ಕೂಡ ಆಗಿದೆ. ಇವಳು ರುದ್ರನ್ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡಿ ತಿಳ್ಕೊಳ್ಳೋಕೆ ಅಕ್ಷರ ಹೆಸರಲ್ಲಿ ಅವಳ ವೇಷದಲ್ಲಿ ಬಂದಿದ್ದಾಳೆ. ಅವರಿಬ್ರು ನೋಡೋಕೆ ಒಂದೇ ತರ ಇದ್ದಾರೆ ಅನ್ನೋ ಕಾರಣದಿಂದ. ಇನ್ನು ಅರ್ಜುನು ಅಂದ್ರೆ ಸ್ನೇಹನ ಲವ್ ಮಾಡ್ಕೊಂಡಿದ್ದಾನಲ್ಲ ಬಾಯ್ ಫ್ರೆಂಡ್ ಅಂತ, ಅವನು ಅಕ್ಷರಾಗೆ ಬಾಲ್ಯದ ಗೆಳೆಯ. ಈಗ ಯಾವುದು ಕನ್ಫ್ಯೂಷನ್ ಇಲ್ಲ ಅನ್ಕೋತೀನಿ, ಇದ್ರೆ ಮುಂದೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ, ಕ್ಲಾರಿಫೈ ಆಗತ್ತೆ. ಇನ್ನು ತನ್ನ ಸುತ್ತಾನೆ ಇಷ್ಟೊಂದೆಲ್ಲ ನಡೀತಿದ್ರು ರುದ್ರಂಗೆ ಇದೆಲ್ಲ ಗೊತ್ತಿದ್ಯಾ ಗೊತ್ತಿಲ್ವಾ, ಗೊತ್ತಿಲ್ಲದೆ ಸುಮ್ನಿದಾನ, ಗೊತ್ತಿದ್ದು ಸುಮ್ನಿದಾನ ಅನ್ನೋದು ನೆಕ್ಸ್ಟ್ ನಿಮಗೆ ಗೊತ್ತಾಗುತ್ತೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.